Hi hello ನಮಸ್ತೆ ಫ್ರೆಂಡ್ಸ್. ಸದ್ಯ ಭಾರತೀಯ ಚಿತ್ರರಂಗದಲ್ಲಿ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಅದೇನಂದ್ರೆ ಸೂಪರ್ ಸ್ಟಾರ್ ರಜನಿಕಾಂತ್ ಸಿನಿಮಾಗೆ ಗುಡ್ ಬೈ ಹೇಳ್ತಾ ಇದ್ದಾರೆ ಅನ್ನೋದು. ಈ ಬಗ್ಗೆ ಅವರ ಕಡೆಯಿಂದ ಈವರೆಗೆ ಯಾವುದೇ ಅಧಿಕೃತ ಸ್ಟೇಟ್ಮೆಂಟ್ ಬಾರದೇ ಇದ್ರೂ ಅವರ ಮುಂದಿನ ಸಿನಿಮಾ ಲೈನಪ್ಗಳು, ಅವರ ಏಜ್ ಫ್ಯಾಕ್ಟರ್ ಇದೆಲ್ಲವನ್ನ ಗಮನಿಸಿದರೆ ಬಹುಶಃ ಇದ್ರೂ ಇರ್ಬೋದು ಅಂತ ಅನ್ನಿಸೋ ಹಾಗಿದೆ. ಸಾಮಾನ್ಯವಾಗಿ ಈ ಸಿನಿಮಾ ಇಂಡಸ್ಟ್ರಿಗೂ ರಿಟೈರ್ಮೆಂಟ್ ಕಾನ್ಸೆಪ್ಟ್ಗೂ ಒಂದಕ್ಕೊಂದು ಸಂಬಂಧ ಇರೋದಿಲ್ಲ. ನಾನು ಇನ್ನೂ ನಟಿಸೋದಿಲ್ಲ ಅಂತ ಹೇಳ್ಬಿಟ್ಟು ಸಿನಿಮಾ ಬಿಟ್ಟ ನಟರ ಸಂಖ್ಯೆ ತೀರಾ ವಿರಳ. ಅಂಥದ್ರಲ್ಲಿ ಈ ಸುದ್ದಿ ಸೂಪರ್ ಸ್ಟಾರ್ ವಿಚಾರದಲ್ಲಿ ಆಗ್ತಾ ಇದೆ. ರಜನಿಕಾಂತ್ ಐವತ್ತು ವರ್ಷಗಳ ಸಿನಿ ಜರ್ನಿ ಹೇಗಿತ್ತು, ಮುಂದಿನ ಸಿನಿಮಾಗಳು ಯಾವುದು, ರಜನಿ ರಿಟೈರ್ಮೆಂಟ್ ಚಿತ್ರರಂಗದಲ್ಲಿ ಹೇಗೆ ಪರಿಣಾಮ ಬೀರುತ್ತೆ, ಇದೆಲ್ಲವನ್ನ ತಿಳಿಸ್ತಾ ಹೋಗ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಿನಿಮಾ ರಂಗದಲ್ಲಿ ಒಂದು ಸಿದ್ಧ ಸೂತ್ರವಿದೆ. ಚಿತ್ರರಂಗದ ಹಿನ್ನೆಲೆ ಇಲ್ಲದೆ ದೊಡ್ಡ ಸ್ಟಾರ್ ಆದವರ ಜರ್ನಿ ಹೇಗಿತ್ತು ಅಂತ ನೋಡ್ತಾ ಹೋದ್ರೆ, ಮೊದಲಿಗೆ ಸಣ್ಣ ಪುಟ್ಟ ಕ್ಯಾರೆಕ್ಟರ್, ಆನಂತರ ಸ್ವಲ್ಪ ಡೈಲಾಗ್ ಜಾಸ್ತಿ ಇರುವಂತಹ ಅಥವಾ ಕಥೆಯಲ್ಲಿ ಪ್ರಮುಖ ಎನಿಸಿಕೊಳ್ಳೋ ಪಾತ್ರ, ಅಲ್ಲಿ ಸಕ್ಸಸ್ ಕಾಣ್ತಾ ಇದ್ದ ಹಾಗೆ ನಾಯಕ, ಅಲ್ಲಿಂದ ಹೊಸ ಜರ್ನಿ ಆರಂಭ. ಕೆರಿಯರ್ನಲ್ಲಿ ಏರುಪೇರು, ಏಜ್ ಫ್ಯಾಕ್ಟರ್ ಇದೆಲ್ಲವನ್ನ ನೋಡಿಕೊಂಡು ಮೆಲ್ಲಗೆ ಪೋಷಕ ಪಾತ್ರಗಳಿಗೆ ಒಗ್ಗಿಕೊಂಡು ಹೋಗೋದು. ಈ ಸೂತ್ರ ಇಂಡಿಯನ್ ಬಿಗ್ಗೆಸ್ಟ್ ಸ್ಟಾರ್, ಬಾಲಿವುಡ್ನ ಮೆಗಾಸ್ಟಾರ್ ಅಮಿತಾಬ್ ಬಚ್ಚನ್ಗೂ ಕೂಡ ಹೊರತಾಗಿಲ್ಲ. ಎಂಬತ್ತರ ಆಸುಪಾಸಲ್ಲಿರೋ ಬಿಗ್ ಬಿ ಪೋಷಕ ನಟನೆ ಆರಂಭಿಸಿ ದಶಕಗಳೇ ಉರುಳಿವೆ. ಆದ್ರೆ ವಯಸ್ಸು ಮ್ಯಾಟರ್ ಅಲ್ವೇ ಅಲ್ಲ ಅನ್ನೋ ಹಾಗೆ ಅಂದಿನಿಂದ ಇಂದಿನ ತನಕ ಸೂಪರ್ ಸ್ಟಾರ್ ಕ್ರೇಜ್ ಮೈಂಟೈನ್ ಮಾಡ್ಕೊಂಡು ಬಂದಿರೋ ಭಾರತದ ಏಕೈಕ ಸೂಪರ್ ಸ್ಟಾರ್ ಅಂದ್ರೆ ಅದು ರಜನಿಕಾಂತ್ ಮಾತ್ರ ಅನ್ನೋದು ಅತಿಶಯೋಕ್ತಿ ಅಲ್ಲ. ಮೊನ್ಮೊನ್ನೆ ಕೂಲಿ ಸಿನಿಮಾಗೆ ಎವರೇಜ್ ಟಾಕ್ ಬಂದರೂ ಸಿನಿಮಾವನ್ನ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಹೈಯೆಸ್ಟ್ ಕಲೆಕ್ಷನ್ ಲಿಸ್ಟ್ಗೆ ಸೇರ್ಪಡೆ ಆಗಿದೆ. ಮುಂದಿನ ಸಿನಿಮಾಗಳ ಅಪ್ಡೇಟ್ ನೋಡೋ ಮುಂಚೆ ರಿಟೈರ್ಮೆಂಟ್ ಸುದ್ದಿ ಬರ್ತಾ ಇದೆ. ಸಾಮಾನ್ಯವಾಗಿ ರಜನಿಕಾಂತ್ ಸಿನಿಮಾ ರಿಲೀಸ್ಗೂ ಮುನ್ನ ಒಂದು ದೊಡ್ಡ ಪ್ರೀ ರಿಲೀಸ್ ಇವೆಂಟ್ ನಡೆಯುತ್ತೆ. ಅಲ್ಲಿ ರಜನಿಕಾಂತ್ ಮಾಡೋ ಭಾಷಣ ಕೆಲ ದಿನಗಳ ಕಾಲ ಟ್ರೆಂಡಿಂಗ್ ನಲ್ಲಿರುತ್ತೆ. ಇದು ಕಳೆದ ಕೆಲ ದಶಕಗಳಿಂದ ಕಾಮನ್ ಫ್ಯಾಕ್ಟರ್ ಆಗಿದೆ. ಬೇರೆಲ್ಲ ಸ್ಟಾರ್ ನಟರು ಸಿನಿಮಾ ಪ್ರಮೋಷನ್ಗೆ ನಗರ ನಗರಗಳನ್ನ ತಿರುಗಿ ಸಿನಿಮಾ ಸಕ್ಸಸ್ಗೆ ಸರ್ಕಸ್ ಮಾಡಿದ್ರೆ, ರಜನಿಕಾಂತ್ ಸಿನಿಮಾಗೆ ಈ ಪ್ರೀ ರಿಲೀಸ್ ಇವೆಂಟ್ ಒಂದೇ ದೊಡ್ಡ ಪ್ರಮೋಷನ್. ಇತ್ತೀಚೆಗೆ ರಿಲೀಸ್ ಆದ Coolie cinema pre release event ಕೂಡ ದೊಡ್ಡ ಮಟ್ಟದಲ್ಲಿ ನಡೆದಿತ್ತು. ಈ ವೇಳೆ ಒಂದು ಸುದ್ದಿ ಬಂತು, ರಜನಿ ಸದ್ಯದಲ್ಲೇ ಕಮಲ್ ಹಾಸನ್ ಜೊತೆಗೆ ಸಿನಿಮಾ ಮಾಡ್ತಾರಂತೆ ಅಂತ. ಕೂಲಿ ಡೈರೆಕ್ಟರ್ ಲೋಕಿ ನಿರ್ದೇಶನದಲ್ಲೇ ರಜನಿ ಹಾಗೂ ಕಮಲ್ ಒಂದಾಗ್ತಾರೆ ಅನ್ನೋ ಸುದ್ದಿ ಬಂದಿತ್ತು. ಅದನ್ನ ಕಮಲ್ ಹಾಸನ್ ಕೂಡ ಕನ್ಫರ್ಮ್ ಮಾಡಿದ್ರು. ಈಗ ಆ ಸಿನಿಮಾ ಬಳಿಕ ರಜನಿ ನಿವೃತ್ತಿ ಎನ್ನಲಾಗ್ತಾ ಇದೆ. ಅಂದಹಾಗೆ ರಜನಿ ಈಗಲೂ ಕೂಡ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಈವರೆಗಿನ ಮಾಹಿತಿಗಳ ಪ್ರಕಾರ ರಜನಿಕಾಂತ್ ಲೈನಪ್ ನಲ್ಲಿ ನಾಲ್ಕು ಸಿನಿಮಾಗಳಿವೆ. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ biggest super hit cinema Jailer sequel ಕೂಡ ಇದೆ. ಜೈಲರ್ ನಿರೀಕ್ಷೆಗೂ ಮೀರಿದ ಮಟ್ಟದಲ್ಲಿ ಸಕ್ಸಸ್ ಕಂಡಿತು. ಆ ನಿರೀಕ್ಷೆಯನ್ನ ಹಾಗೆ ಉಳಿಸ್ಕೊಳ್ಳೋ ಸಲುವಾಗಿ ದುಪ್ಪಟ್ಟು ಅದ್ದೂರಿಯಾಗಿ ಜೈಲರ್ ಟು ಬರೋ ಸಾಧ್ಯತೆ ಇದೆ. ಸದ್ಯದ ಮಾಹಿತಿಗಳ ಪ್ರಕಾರ ಜೈಲರ್ ಟು ಸಿನಿಮಾ ರಿಲೀಸ್ ಆಗೋದು ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ.
ಅದಕ್ಕೂ ಮುನ್ನ ಉಳಿದ ಸಿನಿಮಾಗಳು ತೆರೆ ಮೇಲೆ ಬರಲಿದೆಯಂತೆ. ಏನೋ ಕಮಲ್ ಹಾಸನ್ ಜೊತೆಗಿನ ಸಿನಿಮಾ ಕನ್ಫರ್ಮ್ ಆಗಿದೆ ಅನ್ನೋದು ಗೊತ್ತಾಯ್ತು. ಆದ್ರೆ ಅದೇ ಸಿನಿಮಾ ರಜನಿಯ ಕೊನೆ ಸಿನಿಮಾ ಅನ್ನೋದಕ್ಕೆ ಒಂದು ರೀಸನ್ ಇದೆ. ಯಾಕಂದ್ರೆ ರಜನಿಕಾಂತ್ ಸಿನಿಮಾ ಕೆರಿಯರ್ ಪ್ರಾರಂಭ ಆಗಿದ್ದೇ ಕಮಲ್ ಹಾಸನ್ ಜೊತೆಗೆ. ಆದ್ರಿಂದ ಕೊನೆಯ ಸಿನಿಮಾದಲ್ಲಿ ಅವರ ಜೊತೆಗೆ ತೆರೆ ಹಂಚಿಕೊಂಡು ವಿದಾಯ ಹೇಳೋ ಯೋಚನೆ ಇದೆ ಅಂತ ಹೇಳಲಾಗ್ತಾ ಇದೆ. ರಜನಿಕಾಂತ್ ಸಿನಿಮಾ ಕೆರಿಯರ್ ಆರಂಭದ ದಿನಗಳಲ್ಲಿ ಕಮಲ್ ಹಾಸನ್ ಜೊತೆಗೆ ಬಹುತೇಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದ್ರೆ ಅದು ಯಾವಾಗ ಇಬ್ಬರೂ ತಮ್ಮ ಸ್ಟಾರ್ಡಮ್ಗೆ ತಕ್ಕಂತೆ ಪ್ರತ್ಯೇಕವಾಗಿ ನಟಿಸೋದಕ್ಕೆ ಶುರು ಮಾಡಿದ್ರೋ ಅಲ್ಲಿಂದ ಇಲ್ಲಿಯ ತನಕ ತಿರುಗಿ ನೋಡಿದ್ದೇ ಇಲ್ಲ. ಬರೋಬ್ಬರಿ ನಲವತ್ತಾರು ವರ್ಷಗಳ ಬಳಿಕ ಈಗ ಒಟ್ಟಿಗೆ ನಟಿಸ್ತಾ ಇರೋದ್ರಿಂದ ಸಹಜವಾಗಿಯೇ ಈ ಸಿನಿಮಾ ಮೇಲೆ ಹೈಪ್ ಕ್ರಿಯೇಟ್ ಆಗಿದೆ. ಬಹುತೇಕರು ಅಂದುಕೊಂಡಿರೋದು ಏನಂದ್ರೆ ರಜನಿ ಹಾಗೂ ಕಮಲ್ ಒಟ್ಟಿಗೆ ನಟಿಸದೇ ಇರೋದಕ್ಕೆ ಕಾರಣ ಅವರ ವೈಯಕ್ತಿಕ ವರ್ಚಸ್ಸು, ಇಗೋ ಅಂತೆಲ್ಲ ಅಂದ್ಕೊಂಡಿದ್ದಾರೆ. ಆದ್ರೆ ಯಾಕೆ ಇಬ್ಬರು ಒಟ್ಟಿಗೆ ನಟಿಸೋದಿಲ್ಲ ನಿಲ್ ಆದ್ರೆ ಯಾಕೆ ಇಬ್ಬರು ಒಟ್ಟಿಗೆ ನಟಿಸೋದನ್ನ ನಿಲ್ಲಿಸಿದ್ರು ಅನ್ನೋದಕ್ಕೆ ಅವರೇ ಕಾರಣ ಹೇಳ್ತಾರೆ. ಖ್ಯಾತ ನಿರ್ದೇಶಕ ಬಾಲಚಂದರ್ ಗರಡಿಯಲ್ಲಿ ಮುನ್ನೆಲೆಗೆ ಬಂದ ಇಬ್ಬರು ನಟರು ಏಕಕಾಲಕ್ಕೆ ಹೆಸರು ಮಾಡ್ತಾ ಹೋಗ್ತಾರೆ. ಪೈಪೋಟಿಯನ್ನು ಮೀರಿದ ತಾರ ವರ್ಚಸ್ಸು ಇಬ್ಬರಿಗೂ ಬರ್ತಾ ಹೋಗುತ್ತೆ. ಕೇವಲ ತಮಿಳು ಮಾತ್ರವಲ್ಲದೆ ಬಾಲಿವುಡ್ನಿಂದ ಹಿಡಿದು ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲೂ ರಜನಿ ಹಾಗೂ ಕಮಲ್ಗೆ ಬೇಡಿಕೆ ಇರುತ್ತೆ. ಇದು ಹೀಗೆ ಮುಂದುವರೆದ್ರೆ ಇನ್ಮುಂದೆ ಇಬ್ಬರು ಯಶಸ್ಸಿನ ಭಾಗ ಆಗ್ತೀವಿ ಹೊರತು ವೈಯಕ್ತಿಕವಾಗಿ ದೊಡ್ಡ ಯಶಸ್ಸು ಸಿಗೋದಿಲ್ಲ. ಆದ್ರಿಂದ ಇನ್ಮುಂದೆ ಪ್ರತ್ಯೇಕವಾಗಿ ಸಿನಿಮಾಗಳನ್ನ ಮಾಡ್ತಾ ಮುನ್ನುಗ್ಗೋಣ ಅನ್ನೋ ಒಪ್ಪಂದಕ್ಕೆ ಬಂದಿರ್ತಾರೆ. ಅಲ್ಲಿಂದ ಇಲ್ಲಿಯ ತನಕ ಬಹುತೇಕ ಸಂದರ್ಭಗಳಲ್ಲಿ ಇಬ್ಬರ ಸಿನಿಮಾ ಒಟ್ಟೊಟ್ಟಿಗೆ ರಿಲೀಸ್ ಆಗಿದ್ದು ಇದೆ. ಇದನ್ನ ಸ್ಟಾರ್ ವಾರ್ ಅಂತ ಪರಿಗಣಿಸಿದ್ದು ಇದೆ. ಆದ್ರೆ ನಮ್ಮ ನಡುವೆ ಇಂಥದ್ದೊಂದು ಒಪ್ಪಂದ ನಡೆದಿತ್ತು ಅನ್ನೋದನ್ನ ರಜನಿಕಾಂತ್ ಹಾಗೂ ಕಮಲ್ ಹಾಸನ್ ಹಲವು ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದಾರೆ. ಚಿತ್ರರಂಗದಲ್ಲಿ ಎಷ್ಟೋ ನವನಟರು ಹಾಗೂ ಹೊಸ ಸ್ಟಾರ್ಗಳು ಉದಯಿಸಿದ್ರು ರಜನಿಕಾಂತ್ ಅನ್ನೋ ಬ್ರ್ಯಾಂಡ್ ಹಾಗೆ ಉಳಿದುಕೊಳ್ತಾ ಬಂತು. ಕಮಲ್ ಹಾಸನ್ ಕೂಡ ತಮ್ಮದೇ ಸ್ಟಾರ್ಡಮ್ ಮೇಂಟೈನ್ ಮಾಡ್ಕೊಂಡು ಬಂದ್ರು. ಈ ಇಳಿವಯಸ್ಸಿನಲ್ಲಿ ಕಮಲ್ ವಿಕ್ರಮ್ ಮೂಲಕ ಕಂಬ್ಯಾಕ್ ಮಾಡಿದ್ರೆ ರಜನಿಕಾಂತ್ ಜೈಲರ್ ಸಿನಿಮಾ ಮೂಲಕ ದೊಡ್ಡ ಮಟ್ಟದ ಕಂಬ್ಯಾಕ್ ಜೊತೆಗೆ ಕಲೆಕ್ಷನ್ ನಲ್ಲೂ ತಾವು ಇಂದಿಗೂ ಕಿಂಗ್ ಅನ್ನೋದನ್ನ ಸಾಬೀತು ಮಾಡ್ತಾರೆ. ಆಗ್ಲೇ ಒಂದು ವಿಷಯವನ್ನ ಹೇಳಿದ್ದೆ, ಯಾವುದೇ ಸ್ಟಾರ್ ನಟ ಆದ್ರೂ ಹಂತ ಹಂತವಾಗಿ ತಮ್ಮ ಸಿನಿಮಾ ಶೈಲಿಯನ್ನ ಬದಲಾಯಿಸಿಕೊಂಡು ನಂತರದಲ್ಲಿ ಮೆಲ್ಲಗೆ ಪೋಷಕ ಪಾತ್ರಕ್ಕೆ ಒಗ್ಗಿಕೊಂಡು ಹೋಗ್ತಾರೆ. ಆ ಸೂತ್ರಕ್ಕೆ Bollywood big B Amitabh Bachchan ಕೂಡ ಹೊರತಲ್ಲ ಅಂತ. ದಕ್ಷಿಣ ಭಾರತದಲ್ಲಿ ಈಗಲೂ ಹೀರೋ ಆಗಿ ನಟಿಸೋ ಎಪ್ಪತ್ತು ಎಂಬತ್ತರ ದಶಕದ ಸಾಕಷ್ಟು ಹೀರೋಗಳಿದ್ದಾರೆ. ಅದರಲ್ಲಿ ತೆಲುಗು ನಟರಾದ ಬಾಲಯ್ಯ, ಚಿರಂಜೀವಿ, ಮಲಯಾಳಂನ ಮೋಹನ್ ಲಾಲ್, ಮಮ್ಮೂಟಿ, ಕನ್ನಡದ ಶಿವಣ್ಣ ಕೂಡ ಬರ್ತಾರೆ. ಈ ಪೈಕಿ ಹಲವು ನಟರು ಫ್ಲೆಕ್ಸಿಬಲ್ ಅಂದ್ರೆ ಹೀರೋ ಆದ್ರೂ ಓಕೆ, ಪೋಷಕ ನಟನೆಗೂ ಓಕೆ ಅನ್ನೋ ರೀತಿ ಇದ್ದಾರೆ. ಇನ್ನು ಕೆಲ ನಟರ ಸಿನಿಮಾಗಳು ಚೆನ್ನಾಗಿತ್ತು ಅನ್ನೋ ಟಾಕ್ ಬಂತು ಅಂದ್ರೆ ಸಿನಿಮಾ ಸೂಪರ್ ಹಿಟ್ ಆದ ಉದಾಹರಣೆ ಇದೆ. ಆದ್ರೆ ಸಿನಿಮಾ ಹೇಗೆ ಇರ್ಲಿ, ಕತೆ ಏನೇ ಇರ್ಲಿ, ರಜನಿಕಾಂತ್ ಸಿನಿಮಾ ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಲೇಬೇಕು ಅನ್ನೋ ಕ್ರೇಜ್ ಇರೋದು ತಲೈವಾಗೆ ಮಾತ್ರ ಅಂದ್ರೆ ಖಂಡಿತ ಅದು ಒಪ್ಪುವಂತ ಮಾತೆ. ಅಂದಹಾಗೆ ರಜನಿ ರಿಟೈರ್ಮೆಂಟ್ ವಿಚಾರ ಮುನ್ನೆಲೆಗೆ ಬರೋದಕ್ಕೆ ಅವರ ಏಜ್ ಫ್ಯಾಕ್ಟರ್ ಕೂಡ ಒಂದು ಕಾರಣ ಅನ್ನೋದನ್ನ ಹೇಳಿದ್ವಿ.
ಬಹುತೇಕರ ಅಭಿಪ್ರಾಯ ಏನಂದ್ರೆ, ಇಷ್ಟು ವರ್ಷ ರಜನಿಕಾಂತ್ ಎಲ್ಲರನ್ನೂ ರಂಜಿಸಿದ್ದಾರೆ, ತಾವು ಗಳಿಸಿದ್ದಾರೆ, ಚಿತ್ರರಂಗವನ್ನು ಮೇಲೆತ್ತಿದ್ದಾರೆ, ಈಗ ಅವರು ಆರಾಮಾಗಿ ಇರಬೇಕಾದ ಸಮಯ. ಈ ಹೊತ್ತಲ್ಲಿ ಹೈ ಬಜೆಟ್ ಸಿನಿಮಾಗಳನ್ನ ಯಾಕೆ ಮಾಡಿ ರಿಸ್ಕ್ ತೆಗೆದುಕೊಳ್ತಾರೆ ಅನ್ನೋದು. ಇದನ್ನ ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡಿದ್ರೆ ಮಾತ್ರ ಉತ್ತರ ಸಿಗ್ತಾ ಹೋಗುತ್ತೆ. ಕಂಪ್ಲೀಟ್ ಆಗಿ ನಿವೃತ್ತಿ ಕಡೆಗೆ ಹೋಗ್ಬೇಕು ಅಂದ್ರೆ ಕನಿಷ್ಠ ಪಕ್ಷ ಸಿನಿಮಾ ರಂಗದಲ್ಲಿ ವರ್ಚಸ್ಸು ತಗ್ಗಿರ್ಬೇಕು, ಬ್ಯಾಕ್ ಟು ಬ್ಯಾಕ್ ಫೇಲ್ಯೂರ್ ಆಗ್ತಾ ಇರ್ಬೇಕು, ಆ ನಟನ ಯುಗ ಮುಗಿದೋಯ್ತು ಅನ್ನೋ ವಾತಾವರಣ ಕ್ರಿಯೇಟ್ ಆಗಿರ್ಬೇಕು. ಆದ್ರೆ ರಜನಿಕಾಂತ್ ವಿಚಾರದಲ್ಲಿ ಇದ್ಯಾವುದೂ ಆಗಿಲ್ಲ ಅನ್ನೋದೇ ರಜನಿ ಸಿನಿಮಾ ಕೆರಿಯರ್ನ ಬಿಗ್ಗೆಸ್ಟ್ ಹೈಲೈಟ್. ಎರಡ್ ಸಾವಿರದ ಎರಡರಲ್ಲಿ ಬಂದ ಬಹು ನಿರೀಕ್ಷಿತ ಬಾಬಾ ಸಿನಿಮಾ ಫ್ಲಾಪ್ ಆಗ್ತಾ ಇದ್ದ ಹಾಗೆ ರಜನಿ ಕೆರಿಯರ್ ಮುಗಿದೇ ಹೋಯ್ತು ಅನ್ನೋ ಟಾಕ್ ಶುರುವಾಯ್ತು. ಆದ್ರೆ ಎರಡ್ ಸಾವಿರದ ಐದರಲ್ಲಿ ಬಂದ ಚಂದ್ರಮುಖಿ ಮತ್ತೆ ಸೂಪರ್ ಸ್ಟಾರ್ ಕದರ್ ತೋರಿಸ್ತು. ಅದರ ಬೆನ್ನಲ್ಲೇ ಶಿವಾಜಿ ಕೂಡ ರಜನಿ ಕೆಪಾಸಿಟಿಯನ್ನ ಮತ್ತೊಮ್ಮೆ ಹೇಳಿತ್ತು. ನಂತರ ಕುಚೇಲನ್ ಫ್ಲಾಪ್ ಆದ್ರೂ ಎಂದಿರನ್ ಆಲ್ ಓವರ್ ಇಂಡಿಯಾ ಹವಾ ಕ್ರಿಯೇಟ್ ಮಾಡ್ತು. ನಂತರ ಕೊಚಡಯ್ಯನ್ ಹಾಗೂ ಲಿಂಗ ನಿರೀಕ್ಷೆಗಳನ್ನ ತಲುಪಲಿಲ್ಲ. ಎರಡು ವರ್ಷ ರಜನಿ ಮತ್ತೆ ಗ್ಯಾಪ್ ತೆಗೆದುಕೊಳ್ಳೋ ಹಾಗಾಗತ್ತೆ. ಅದಾದ ಬಳಿಕ ಕಬಾಲಿ ಅನ್ನೋ ಸಿನಿಮಾ ಕ್ರಿಯೇಟ್ ಮಾಡಿದ್ದ ಕ್ರೇಜ್ ಹಾಗೂ ಹವಾ ಹೇಗಿತ್ತು ಅನ್ನೋದನ್ನ ವರ್ಣಿಸೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಆ ನಿರೀಕ್ಷೆಯನ್ನ ಸಿನಿಮಾ ಉಳಿಸ್ಕೊಳ್ಳಲಿಲ್ಲ. ಅಲ್ಲಿಂದ ರಜನಿ ಮತ್ತೊಮ್ಮೆ ತಕ್ಕ ಮಟ್ಟಿಗಿನ ಗೆಲುವು ಕಂಡಿದ್ದು ಟೂ ಪಾಯಿಂಟ್ ಓ ಮೂಲಕ. ಅದಾದ ಬಳಿಕ ಹಲವು ಸಿನಿಮಾಗಳು ಬಂದರೂ ರಜನಿ ಸಿನಿ ಕೆರಿಯರ್ ಮುಂಚಿನಂತೆ ಇಲ್ಲ ಅನ್ನೋ ಫೀಲ್ ಅನ್ನೇ ಕೊಟ್ಟಿದ್ವು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದ ಜೈಲರ್ ಮತ್ತೊಮ್ಮೆ ರಜನಿ ಹವಾ ತೋರಿಸ್ತು. ಸಿನಿಮಾದ ಹುಕುಂ ಹಾಡಲ್ಲಿ ಬರೋ ಹಾಗೆ ತಂದೆಯರ ಕಾಲಕ್ಕೂ ಮಕ್ಕಳ ಕಾಲಕ್ಕೂ ಈಗ ಮೊಮ್ಮಕ್ಕಳ ಕಾಲಕ್ಕೂ ಒಬ್ಬರೇ ಸೂಪರ್ ಸ್ಟಾರ್, ಅದು ರಜನಿಕಾಂತ್ ಅನ್ನೋದನ್ನ ಸಿನಿಮಾ ಸಾಬೀತು ಮಾಡಿತು. ಇತ್ತೀಚೆಗೆ ಬಂದ ಕೂಲಿ ಕೂಡ ಕಲೆಕ್ಷನ್ ಅಲ್ಲಿ ಟಾಪ್ ಲಿಸ್ಟ್ ನಲ್ಲೇ ಇದೆ. ಆದ್ರಿಂದ ದಶಕಗಳು ಉರುಳಿದ್ರು ಅದೇ ಕ್ರೇಜ್, ಅದೇ ಸ್ಟಾರ್ಡಮ್ ಇರೋ ಏಕೈಕ ನಟ ಅಂದ್ರೆ ಅದು ರಜನಿಕಾಂತ್ ಅನ್ನೋದು ಪ್ರೂವ್ ಆಗ್ತಾ ಇದೆ. ಸದ್ಯ ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಸೂಪರ್ ಸ್ಟಾರ್ ಬ್ಯುಸಿ. ಆಮೇಲೆ ಈ ರೂಮರ್ ಅನ್ನ ಅವರು ಕನ್ಫರ್ಮ್ ಮಾಡ್ತಾರಾ ಅಥವಾ ಮುಂದುವರಿತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ.